Friends, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಇವತ್ತು ಮೂರು ವಿಚಾರದ ಬಗ್ಗೆ ಮಾತಾಡೋಣ ಅಂದ್ಕೊಂಡೆ. ಇವಾಗ ಆಲ್ರೆಡಿ 3:30 ಆಗಿದೆ. ನಾನು ಈ ವ್ಲಾಗ್ನ ಮಾಡ್ತಾ ಇರಲಿಲ್ಲ, ಬಟ್ ತುಂಬ ಬೇಜಾರಾಯಿತು. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ವ್ಲಾಗ್ನ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಗೈಸ್ ಬೇಜಾರಾಯಿತು. ನಂಗೆ ಫಸ್ಟ್ ಈ ವಿಚಾರ ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ ಚಂದನ ಸ್ಕ್ರೀನ್ಶಾಟ್ ಕಳಿಸಿದ್ಲು ವಾಟ್ಸಪ್ಪಲ್ಲಿ. ಏನಂತ ಹೇಳಿದ್ರೆ, ಲಕ್ಷ್ಮೀ ಸಂದೀಪ್ ಯೂಟ್ಯೂಬರ್ ಇದ್ದಾರಲ್ವ, ನಾನು ಅವ್ರನ್ನ ಸಿಸ್ಟರ್ ಅಂತ ಕರಿತೀನಿ, ಲಕ್ಷ್ಮೀ ಸಿಸ್ಟರು. ಅವರಮ್ಮ ಡೆತ್ ಆಗಿದ್ದಾರೆ. ಸೊ ಇದು ತುಂಬ ಬೇಜಾರಿನ ವಿಷಯ, ಎಕ್ಸ್ಪೆಷಲಿ ನನಗೆ ತುಂಬ ಬೇಜಾರಿನ ವಿಷಯ ಇದು. ನನಗೆ ಫಸ್ಟ್ ನಾನು ನೋಡಿರಲಿಲ್ಲ. ವಾಟ್ಸಪ್ಪಲ್ಲಿ ಇದು ಏನು ಕಳಿಸಿದಾಳಲ್ಲ ನನ್ನ ಫ್ರೆಂಡ್ ಅಂತ ನೋಡಿದೆ, ಅವ್ರು ಪೋಸ್ಟ್ ಮಾಡಿದ್ದಾರೆ. ಸೊ ತುಂಬ ಭಾವುಕರಾಗಿ ಪೋಸ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವ್ರ ಪ್ರೀತಿಯ ಅಳಿಯ ದೀಪು ಹತ್ರ ಹೋದರು ಅಮ್ಮ ಅಂತ. ಸೊ ನನಗೆ ತಡೆಯೋಕ್ಕಾಗ್ತಾ ಇಲ್ಲ, ಇನ್ನು ಅವ್ರು ಹೇಗೆ ತಡೀತಾರೆ ಅಂತ ಗೊತ್ತಾಗ್ತಾಯಿಲ್ಲ. ನಮ್ಮ ಅಪ್ಪಾಜಿ ಅಮ್ಮ ಹಾಸ್ಪಿಟ್ಲ್ ಹತ್ರ ಆಗ್ತಾನೆ ಹಾಸ್ಪಿಟ್ಲಿಂದ ಬಂದಿದ್ದರು. ಅಮ್ಮಂಗೆ ಹೇಳಿದೆ, ಅಮ್ಮ ಅವ್ರಿಗೆ ಈ ಥರ ಆಗಿದೆ, ನಂದು ಹೇಗೆ ಪರಿಸ್ಥಿತಿ ಅದೇ ರೀತಿ 3 ವರ್ಷಕ್ಕೆ ಅವ್ರ ಹಸ್ಬೆಂಡು ಆ್ಯಕ್ಸಿಡೆಂಟಲ್ಲಿ ಡೆತ್ ಆದರು ಅಮ್ಮ, 2 ಚಿಕ್ಕ ಮಕ್ಕಳು ಇದ್ದಾವೆ, ಇವಾಗ ನೋಡಿದ್ರೆ ಅವ್ರ ಅಮ್ಮ ಡೆತ್ ಆಗಿದ್ದಾರೆ ಅಮ್ಮ ಅಂತ. ಅಮ್ಮ ಸಖತ್ ಬೇಜಾರು ಮಾಡ್ಕೋತು. ನೀವು ಯಾರೂ ನಂಬಲ್ಲ, ಕಣ್ಣಲ್ಲಿ ಕಣ್ಣೀರು ಹನಿ ಕೆಳಗಡೆ ಹನಿಲಿಲ್ಲ ಅಷ್ಟೇ, ಕಣ್ಣು ತುಂಬ್ಕೋತು. ತುಂಬ ಕಷ್ಟ ಹೆಣ್ಮಕ್ಳಿಗೆ ತಾಯಿ ಇರಬೇಕು ಅಂತ. ನನಗಂತೂ ಸಖತ್ ಬೇಜಾರಾಯಿತು. ಒಂದು ಅರ್ಧ ಗಂಟೆ ಕೂತಂಗೆ ಕೂತಿದ್ದೆ. ಲಕ್ಷ್ಮೀ ಸಿಸ್ಟರ್ ಇವಾಗ ಏನು ಮಾಡ್ತಾರೆ, ಹೆಂಗೆ ಅವ್ರ ಪರಿಸ್ಥಿತಿ ಏನು ಅಂತ. ಸಖತ್ ಅಂದರೆ ಸಖತ್ತು ಬೇಜಾರಾಗೋಯ್ತು. ಒಂದು ಕಡೆ ಹಸ್ಬೆಂಡ್ ಇಲ್ಲ, ಇನ್ನೊಂದು ಕಡೆ ತಾಯಿ ಕಳ್ಕೊಂಡಿರೋ ದುಃಖ. ಅವ್ರು ಇವಾಗ ಒಂದು ಅವರಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸೀರಿಯಸ್ಸಾಗಿ ಬೇಜಾರಾಗೋಯ್ತು. ಅವ್ರಿಗೆ ಏನು ಹೇಳೋ ಅಂತ ಇದು ಏನು ಹೇಳಬೇಕು ಅಂತ ತೋಚ್ತಾ ಇಲ್ಲ. ಬಟ್ ಅವ್ರಿಗೆ ಸ್ಟ್ರಾಂಗ್ ಆಗಿರೋಕ್ಕೆ ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಅವ್ರಿಗೆ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ಅವ್ರ ತಾಯಿ ಆತ್ಮಕ್ಕೆ ಶಾಂತಿ ಸಿಗಲಿ. ಸೊ ಏನೂ ಹೇಳೋಕ್ಕಾಗೋದಿಲ್ಲ. ನನ್ನ ಪರಿಸ್ಥಿತಿ ಏನು, ಅವ್ರದ್ದು ಅದೇ ಪರಿಸ್ಥಿತಿ. ನನಗೊಬ್ಬಳು ಮಗಳು, ಅವ್ರಿಗೆ ಇಬ್ಬರು ಮಕ್ಕಳು. ಸೊ ಮದುವೆ ಆದ 3 ವರ್ಷಕ್ಕೆ ಗಂಡ ಡೆತ್ ಆದರು, ಇವಾಗ ತಾಯಿ. ಬಟ್ ಏನಾಗಿದೆ ಅಂತ ಗೊತ್ತಿಲ್ಲ. ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರೇನಾದರೂ ಇವಾಗ ಪರಿಸ್ಥಿತಿಲಿ ಏನೂ ಅವರು ಹೇಳೋಕ್ಕಾಗಲ್ಲ. ಸೊ ಸ್ವಲ್ಪ ದಿನ ಬಿಟ್ಕೊಂಡು ಏನಾದರೂ ವೀಡಿಯೋ ಮಾಡ್ತಾರಾ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ, ಏನಾಗಿತ್ತು ಅಂತ ಹೇಳಿ. ಬಟ್ ಪೋಸ್ಟ್ ಅಂತೂ ಹಾಕಿದ್ದಾರೆ. ಸಖತ್ತು ಬೇಜಾರಾಗೋಯ್ತು ನನಗೆ. ಸೊ ಅವ್ರಿಗೆ ದೇವರು ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಕೇಳ್ಕೊಬೋದೇನೋ ಅಷ್ಟೇ ರಾಯರ ಹತ್ರ ನಾನು. ಆ್ಯಂಡ್ ಇನ್ನೊಂದು ವಿಚಾರ, ನಾನು ಗೈಸ್ ನನ್ನ ಚಾನಲಲ್ಲಿ ನನ್ನ ವೀಡಿಯೋಸಲ್ಲಿ ನನಗೆ ನಾನು ಹೇಗೆ ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದು ಮಾತಾಡಿದ್ರೆ ತಪ್ಪು ಅಂತೀರಾ, ನನ್ನ ಬಗ್ಗೆ ಹೇಳಿದ್ರೂ ತಪ್ಪು ಅಂತೀರಾ, ಅಥವಾ ನನ್ನ ಲೈಫ್ ಸ್ಟೋರಿ ಬಗ್ಗೆ ಹೇಳಿದ್ರೂ ತಪ್ಪು ಅಂತೀರಾ, ಡೈಲಿ ರೊಟೀನ್ ಮಾಡಿದ್ರೂ ತಪ್ಪು ಅಂತೀರಾ. ಎಲ್ಲರೂ ಅಲ್ಲ, ಯಾರೋ ಒಂದು 5-6 ಜನ ಏನಕ್ಕೆ ಬಂದು ಬಂದು ನನಗೆ ಬಂದು ಬಂದು ಬ್ಯಾಡ್ ಕಮೆಂಟ್ಸ್ ಮಾಡ್ತೀರಾ? ಸೊ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಿರ್ತೀನಿ, ನಿಮಗೆ ಬೇಡವಾ, ನನಗಿಷ್ಟ ಆಗಲಿಲ್ವ, ಸ್ಕಿಪ್ ಮಾಡಿಬಿಟ್ಟು ಹೋಗಿ. ಆದರೆ ಸಪೋರ್ಟ್ ಮಾಡಿ, ಆದರೆ ಪ್ರೀತಿ ತೋರಿಸಿ. ನಮ್ಮ ಕಷ್ಟದಲ್ಲಿದ್ದಾಗ ನಾವು ಅಷ್ಟು ಅದನ್ನು ಬಿಟ್ಟರೆ ಯಾಕೆ ನಮಗೆ ಇರೋ ಕಷ್ಟಕ್ಕೆ ಇನ್ನೂ ನೋವು ಕೊಡ್ತೀರ? ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಸೊ ನನಗೆ ಈ ಥರ ಸಪೋರ್ಟ್ ಮಾಡ್ತಾರೆ, ನನ್ನ ತಂಗಿ ಇವಾಗ ನೋಡ್ಕೋತಾ ಇದ್ದಾಳೆ, ನಮ್ಮ ಅಣ್ಣ ನೋಡ್ಕೊತಾ ಇದ್ದಾರೆ ಅಂತ ಹೇಳಿ. ಆ್ಯಂಡ್ ನಾನು ಏನು ಬೇಕು ಅವಶ್ಯಕತೆ, ತೀರಾ ಅವಶ್ಯಕತೆ ಇತ್ತು ಅಂದಾಗ ಮಾತ್ರ ಕೇಳಿ ನಾನು ಹಾಕಿಸ್ಕೊಳ್ಳೋದು. ಏನು ನಾವೇನು ಹೈಫೈ ಲೈಫ್ ಲೀಡ್ ಮಾಡ್ತಾ ಇದ್ದೀನ, ತಿಂಗ್ಳಿಗೆ 2 ಲಕ್ಷ 3 ಲಕ್ಷ ಬೇರೆಯವ್ರ ದುಡ್ಡಲ್ಲಿ ಖರ್ಚು ಮಾಡ್ಕೊಳ್ಳೋಕ್ಕೆ? ತಿಂಗ್ಳಿಗೊಂದು 350-400 ರೂಪಾಯಿ ಕರೆನ್ಸಿ ಹಾಕಿಸ್ಕೊತಾ ಇದ್ದೀನಿ. ಅದು ಬಿಟ್ಟರೆ ಎಕ್ಸ್ಟ್ರಾ ಒಂದು 200 300 ತಿಂಗ್ಳಿಗೆ ಏನೋ ಒಂದು ಸಾಲಿಗ್ರಾಮ ಹೋಗಿ ಬಂದರೆ ಖರ್ಚು ಮಾಡ್ತೀನಿ. ಅಷ್ಟು ಬಿಟ್ಟರೆ ನಾನು ಏನು ಖರ್ಚು ಮಾಡ್ತಾಯಿದ್ದೀನಿ? ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಮಂತ್ರಾಲಯ ಹೋಗಬೇಕಾದ್ರೆ ಹಾಕಿಸ್ಕೊಂಡಿದ್ದೆ ನಮ್ಮ ಅಣ್ಣಯ್ಯನ ಹತ್ರ, ನಮ್ಮ ಚಿಕ್ಕಪ್ಪನೂ ಅವತ್ತು ಕೇಳು ಅಂತ ಹೇಳಿದ್ರು ಅಂತ. ಸೊ ಅವರೆಲ್ಲ ಕೊಡ್ತಾರೆ ಅಂತ ನನಗೆ ಗೊತ್ತು, ಬಟ್ ನಾನು ಎಲ್ಲದಕ್ಕೂ ಎಲ್ಲರ ಹತ್ರನೂ ಕೇಳ್ತಾ ಇಲ್ಲ. ತೀರಾ ಅವಶ್ಯಕತೆ ಇತ್ತು ಅಂದಾಗ ಮಾತ್ರ ಒಂದು ಮೆಸೇಜ್ ಮಾಡ್ತೀನಿ. ಅಷ್ಟು ಬಿಟ್ಟರೆ ನಾನು ಏನು ದುಡ್ಡು ಹಾಕಿಸ್ಕೊಂಡೆ ಏನೂ ಮಾಡ್ತಾಯಿಲ್ಲ. ಯಾಕೆ ಅಕ್ಕ ತಂಗಿ ಅಂದಮೇಲೆ ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿದ್ಮೇಲೆ ಅಕ್ಕ ತಂಗಿಗೆ ಮಾಡೋದು, ತಂಗಿ ಅಕ್ಕಂಗೆ ಮಾಡೋದು, ಅದೆಲ್ಲ ನೀವು ಹೇಗೆ ಅನ್ಕೋತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ನಾನು ರಿಯಲಾಗಿ ನನ್ನ ತಲೆ ಕೆಡಿಸ್ಕೋಬಾರ್ದು ಅನ್ಕೋತೀನಿ, ಬಟ್ ನಾನು ಯಾವ ಥರ ವ್ಲಾಗ್ಸ್ ಮಾಡಿದ್ರೂ ಬ್ಯಾಡ್ ಕಮೆಂಟ್ಸ್ ಬರ್ತಾಯಿದೆ. 5 ತಿಂಗಳಲ್ಲಿ ಬರ್ದಿರೋದು ಈಗ 1 ತಿಂಗಳಲ್ಲಿ ಬರ್ತಾಯಿದೆ. ನಂಗೆ ತುಂಬ ಬೇಜಾರಾಗ್ತಿದೆ. ನಾನು ಡಿಲೀಟೇ ಮಾಡಿಬಿಟ್ಟೆ ಎರಡು. ಏ ನಾಯಿ, ನೀನು ತಂಗಿ ದುಡ್ಡಲ್ಲಿ ಬದುಕು, ಕಂಡೋರ್ ದುಡ್ಡಲ್ಲಿ ಬದುಕು, ಜಾಬ್ಗೆ ಹೋಗಬೇಡ. ನಾನು ಎಲ್ಲರೂ ಹೇಳ್ತಾ ಇದ್ದೀನಿ, ಸದ್ಯಕ್ಕೆ ಹೋಗಲ್ಲ ನಾನು ಜಾಬ್ಗೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ಹೋಗೋದೇ ಇಲ್ಲ ಅಥವಾ ಲೈಫ್ ಲಾಂಗ್ ಹೋಗೋದೇ ಇಲ್ಲ, ಹೀಗೆ ಮನೇಲಿ ಕೂತಿರ್ತೀನಿ ಅಂತ ಹೇಳ್ತಿದ್ದೀನಿ. ನನಗೂ ಟೈಮ್ ಬೇಕು. ನಾನೂ 4 ವರ್ಷಕ್ಕೆ ಗಂಡನ ಕಳ್ಕೊಂಡಿದ್ದೀನಿ, ಮಗು ಚಿಕ್ಕೋಳು, ಇವಾಗ 4 ವರ್ಷ ಆಗುತ್ತೆ ಅವಳಿಗೆ ಈ ತಿಂಗಳಿಗೆ. ಅವ್ರ ಅಪ್ಪ ಡೆತ್ ಆದಾಗ ಅವಳು 3 ವರ್ಷ. ಆ್ಯಂಡ್ ನನಗೆ ಹೇಳಿದ್ದೀನಿ, ನನಗೆ ಕೆಲವೊಂದು ಹೆಲ್ತ್ ಇಶ್ಯೂಸ್ ಇದೆ, ನಾನು ಮೆಂಟಲಿ ಸ್ಟೇಬಲ್ ಇಲ್ಲ. ಸೊ ನಾನು ಕೆಲಸಕ್ಕಂತ ಹೋಗ್ತೀನಿ ಅಂತ ಹೋಗಿ 15 ದಿನ ಒಂದು ವಾರ ಮಾಡಿ ಅಲ್ಲಿ ಓಡಿ ಬರೋಕ್ಕಾಗಲ್ಲ. ಸೊ ಅದನ್ನು ನಾನೆಲ್ಲ ಹೇಳಿದ್ದೀನಿ. ಆದ್ರೂ ಕೆಲವೊಬ್ಬರು ಈ ಥರ ಎಲ್ಲ ಮಾಡ್ತೀರಾ. ಸೊ ಅಣ್ಣ ತಂಗಿಗೆ ದುಡ್ಡು ಕೊಡೋದು ತಪ್ಪ, ತಂಗಿ ಅಕ್ಕಂಗೆ ದುಡ್ಡು ಕೊಡೋದು ತಪ್ಪ? ನೀವೆಲ್ಲ ಏನಕ್ಕೆ ಈ ಥರ ಎಲ್ಲ ಬೇಕು ಬೇಕು ಅಂತಲೇ ಬಂದು ನನಗೆ ಹರ್ಟ್ ಆಗೋ ಥರ ಮಾಡ್ತಿದ್ದೀರ ನಂಗೆ ಗೊತ್ತಿಲ್ಲ. ನಾನು ಇನ್ಯಾವ ಥರ ವ್ಲಾಗ್ ಮಾಡಬೇಕು ಗೈಸ್, ನೀವೇ ಹೇಳ್ಬಿಡಿ. ಇನ್ನು ಯಾವ ಥರ ಮಾಡಲಿ ನಾನು ವ್ಲಾಗ್ಸ್? ಒಂದು ಹಳ್ಳೀಲಿ ಕೂತ್ಕೊಂಡು, ನಾನು ಮನೇಲಿ ಕೂತ್ಕೊಂಡು ಇನ್ನು ಯಾವ ಥರ ವ್ಲಾಗ್ಸ್ಗಳನ್ನ ಮಾಡಲಿ? ಸೊ ನನಗೆ ಹೇಗೆ ಸೀರಿಯಸ್ಸಾಗಿ ಹೆಂಗೆ ಮಾಡಬೇಕು, ಏನು ಮಾತಾಡಬೇಕು, ನಂಗೆ ಭಯ ಆಗ್ತಾಯಿದೆ. ನನಗೆ ಕ್ಯಾಮ್ರಾ ಬಂದು ಮುಂದೆ ಬಂದು ಕೂತ್ಕೊಂಡ್ರೆ ಏನಾದರೂ ಮಾತಾಡ್ಬಿಡ್ತೀನ ಅಂತ. ಪ್ಲೀಸ್ ನೋಡೋಕೆ ಇಷ್ಟ ಇಲ್ವಾ, ನೋಡಲೇಬೇಡಿ. ನನಗೆ ಪ್ರೀತಿ ತೋರ್ಸೋರು 10 ಜನ ಇದ್ದಾರೆ, ನಂಗೆ ಅವರೇ ಸಾಕು ನನಗೆ. ನೀವು ಯಾರೋ ಒಂದು ಇಬ್ಬರೋ 3 ಜನನೋ ಬಂದು ಬಂದು ಏನಕ್ಕೆ ಟಾರ್ಗೆಟ್ ಮಾಡಿ ನನಗೆ ಈ ಥರ ಬ್ಯಾಡ್ ಕಮೆಂಟ್ಸ್ನ ಮಾಡ್ತೀರಾ ಹೇಳಿ?
ಆ್ಯಂಡ್ ಮೂರನೇ ವಿಚಾರ ಏನು ಅಂತ ಹೇಳಿದ್ರೆ, ನನಗೆ ಇವೆರಡು ನೋವಿನ ಸಂಗತಿ, ಲಕ್ಷ್ಮೀ ಸಿಸ್ಟರ್ ಅಮ್ಮಂದು ಮತ್ತು ನನಗೆ ಈ ಥರ ಇವಾಗಲೂ ಒಂದು ಹಾಫ್ ಆನ್ ಅವರಲ್ಲಿ ಆ ಥರ ಕಮೆಂಟ್ ಬಂದಿದ್ದು. ಸೊ ಇವೆರಡು ತುಂಬ ನೋವಾಗುತ್ತೆ ಮನಸ್ಸಿಗೆ. ಈ ಹೆಣ್ಮಕ್ಳು ಅಷ್ಟು ಇಂಡಿಪೆಂಡೆಂಟಾಗಿ ಬದುಕೋದು ಅಷ್ಟು ಸುಲಭ ಇಲ್ಲ. ಹಸ್ಬೆಂಡನ್ನ ಕಳ್ಕೊಂಡು ಹೊರಗಡೆ ಹೋಗಿ ನಾವು ದುಡಿತೀವಿ ಅಂದ್ರೂ ಕೂಡ ಸಮಾಜ ನಮ್ಮನ್ನ ಬೇರೆ ರೀತಿಯೇ ನೋಡುತ್ತೆ. ಈಗ ಒಳಗಡೆ ಕೂತಿದ್ದೀನಿ, ನನ್ನ ಬಗ್ಗೆನೇ ಏನೇನೋ ಥರ್ಡ್ ಪರ್ಸನ್ಸು, ನೀವು ಏನು ಅಂತಲೇ, ನಾನು ಯಾರು ಅಂತಲೇ ನಿಮ್ಗೆ ಗೊತ್ತಿಲ್ಲ, ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಕಮೆಂಟ್ ಹೊಡಿತೀರಾ ಹಾಗೆ ಹೀಗೆ ಅಂತ. ಅದೇ ನಾವು ಗಂಡನ ಕಳ್ಕೊಂಡು ಇಷ್ಟು ಚಿಕ್ಕ ವಯಸ್ಸಿಗೆ ನಾವು ಹೊರಗಡೆ ಹೋಗಿ ಕೆಲಸ ಮಾಡ್ತೀವಿ ಅಂದರೆ ಸಮಾಜ ನಮ್ಮನ್ನ ಯಾವ ರೀತಿ ನೋಡುತ್ತೆ? ಅದಕ್ಕೆ ನಾವೆಲ್ಲ ಮೆಂಟಲಿ ಪ್ರಿಪೇರ್ ಆಗಬೇಕು. ನನಗೆ ಟೈಮ್ ಬೇಕು. ನಾನು ಹೋಗಲ್ಲ, ನಾನು ಲೈಫ್ ಲಾಂಗ್ ಹೋಗಲ್ಲ ನಾನು ಹೇಳಿಲ್ಲ. ಸದ್ಯದ ಪರಿಸ್ಥಿತಿಗೆ ನಾನು ಜಾಬ್ ಹೋಗಲ್ಲ ಅಂತ ಹೇಳಿದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಯಾಕೆ ನನಗೆ ಇದು ಮಾಡ್ತೀರಾ? ನಿಮ್ಮ ಮೆಸೇಜಿಂದ ಏನು ಸಿಗುತ್ತೆ ಅಂತ ಗೊತ್ತಿಲ್ಲ. ಇನ್ನೊಬ್ರಿಗೆ ಹರ್ಟ್ ಮಾಡಿ, ಇನ್ನೊಬ್ರು ಕಣ್ಣೀರು ತರಿಸಿ, ಏನೋ ನಿಮಗೆ ಗೊತ್ತಿಲ್ಲ, ನೀವುಗಳೇ ತಿಳ್ಕೊಬೇಕು. ಆ್ಯಂಡ್ ಮೂರನೇ ವಿಚಾರ, ನನಗೊಂದು ವಾರದಲ್ಲೇ ಹೇಳಿದೆ ಸದ್ಯದಲ್ಲೇ ನನಗೆ google pin ಬರುತ್ತೆ ಅಂತ. ನಾನು ಎಷ್ಟು ಪೆದ್ದೆ ಅಂತ ನಾನೇ ಪ್ರೂವ್ ಮಾಡ್ಕೊತಾ ಇರ್ತೀನಿ. ಹೌದು, ಕೆಲವೊಂದು ಸಲ ನಾವು ಎಷ್ಟೇ ಕಡಿಮೆ ಓದಿರಲಿ ಅಥವಾ ಜಾಸ್ತಿ ಓದಿರಲಿ, ಕೆಲವೊಂದು ಸಲ ದಡ್ಡರಾಗ್ಬಿಡ್ತೀವಿ. ಸೊ ನಾನು ಕಡಿಮೆನೇ ಓದಿರೋದು, ಅದಕ್ಕೂ ಮೇಲಿಂದ ಬ್ಯಾಡ್ ಕಮೆಂಟ್ ಹಾಕ್ಬೇಡಿ, ಏನು ನೀನು ಜಾಸ್ತಿ ಓದಿದೀಯಾ ಅಂತ. ನಾನು ಕಡಿಮೆನೇ ಓದಿರೋದು. ಏನಾಯಿತು ಅಂತ ಹೇಳಿದ್ರೆ, ನನಗೆ $10 ಆದಮೇಲೆ google pin ಬರುತ್ತೆ ಅಂತ ಗೊತ್ತಿತ್ತು. ಬಟ್ ಅಪ್ಲೈ ಮಾಡಬೇಕು ಅಂತ ಗೊತ್ತೇ ಇರಲಿಲ್ಲ ನನಗೆ. ನಾನೇ ಮಾಡಿದೆ, $10 ಆಯ್ತಲ್ವ, ಒಂದು 15 ಡೇಸ್ ಇದಿರುತ್ತಲ್ವ, ಆ ಡೇಸಲ್ಲಿ ಬರುತ್ತೆ ಅಂತ ಗೊತ್ತಿತ್ತು. ಬರುತ್ತೆ ಬರುತ್ತೆ ಅಂತ ನಾನು 15 ದಿನದಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನನಗೊಂದು ಈಗ 3-4 ಡೇಸ್ ಬ್ಯಾಕ್ ಗೊತ್ತಾಯಿತು, ಏನಂತ ಹೇಳಿದ್ರೆ ನಾವು ಅಪ್ಲೈ ಮಾಡಬೇಕು ಅಂತ ಹೇಳಿ. ಗೊತ್ತಿರಲಿಲ್ಲ. ಆ್ಯಂಡ್ ಅವರು ಯೂಟ್ಯೂಬರೇ, ಅವ್ರ ಕಡೆಯಿಂದ ಗೊತ್ತಾಯಿತು ಅಪ್ಲೈ ಮಾಡಬೇಕು ಅಂತ ಹೇಳಿ. ಅದು ನಿಜವಾಗ್ಲೂ ಆ ಸೆಟ್ಟಿಂಗ್ಸಲ್ಲೆಲ್ಲ ಹೋಗಿ ನಾನು ಅಪ್ಲೈನೇ ಮಾಡೋಕ್ಕೆ ಬರಲ್ಲ, ಏನೋ ಒಂದು ಎಡವಟ್ಟು ಮಾಡಿಬಿಟ್ರೆ ಕಷ್ಟ. ಟ್ಯಾಕ್ಸ್ ಫಾರ್ಮ್ ಎಲ್ಲ ಫಿಲ್ ಮಾಡಬೇಕು, ಎಲ್ಲ ಮಾಡಬೇಕು ಅಂತ ಹೇಳಿ. ಆ್ಯಂಡ್ ನಂದು ಒಂದು ಏನಾಯಿತು ಅಂದರೆ, AdSense account already existing ಇದೆ ಅಂತ ಬಂದಿತ್ತು. ಅದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಆ್ಯಂಡ್ ಅವಾಗ ಮಾಡಿಸ್ಕೊಂಡಿದ್ದೆ ನಾನು, ಅದನ್ನು ಸರಿ ಮಾಡಿಸ್ಕೊಂಡಿದ್ದೆ ಒಂದು ಬೇರೆ ಯೂಟ್ಯೂಬರ್ ಕಡೆಯಿಂದ. ಸೊ ಅವ್ರು ನಂಗೆ ಹೆಲ್ಪ್ ಮಾಡಿದರು, ಅವ್ರ ಹೆಸರು ಬೇಡ. ಅವ್ರ ಕಡೆಯಿಂದ ಇದು ಮಾಡಿದಾಗ ನನ್ನ ಮೇಲ್ ID ಬೇಡ, ಆ್ಯಡ್ಸೆನ್ಸ್ ಅಕೌಂಟ್ಗೆ ನಿಮ್ಮ ತಂಗಿ ಮೇಲ್ ID ಕೊಡಿ ಅಂಥೇಳಿ ಹಾಕ್ಸಿದ್ರು, ಆಯಿತಾ. ಇವಾಗ ಏನಾಯಿತು ಅಂತ ಹೇಳಿದ್ರೆ, ನನ್ನ ತಂಗಿ ಮೇಲ್ ID ಅಂದರೆ ನಾವು ನೆಕ್ಸ್ಟ್ ಪ್ರೋಸೆಸ್ ಎಲ್ಲ ಮಾಡಬೇಕು. ನೆಕ್ಸ್ಟ್ ಪ್ರೋಸೆಸ್ ಮಾಡಬೇಕು ಅಂತ ಹೇಳಿದ್ರೆ, ಅವಳು ಬೆಂಗಳೂರಲ್ಲಿದ್ದಾಳೆ, ಮೊಬೈಲ್ ಅವಳ ಹತ್ರ ಇದೆ. ನಾನು ಇಲ್ಲಿ ಕೂತ್ಕೊಂಡು ನನ್ನ ತಂಗಿಗೆ ಹೇಳಿ, ನನ್ನ ತಂಗಿ ಏನೋ ಒಂದು ಆಪ್ರೇಟ್ ಮಾಡಿ ಒಂದು ಚೂರು ತಪ್ಪಾದರೆ ನಾನು ಇಷ್ಟು ದಿನ ಏನು ಕಷ್ಟಪಟ್ಟಿದ್ದೀನಿ ಅದೆಲ್ಲ ವ್ಯರ್ಥ ಆಗೋಗುತ್ತೆ. ಸೊ ಏನು ಮಾಡೋದು ಅಂತ ಗೊತ್ತಾಗ್ದೇ ಫೈನಲಿ ಒಬ್ಬರು ಯೂಟ್ಯೂಬರ್ ಹತ್ರ ಸ್ವಲ್ಪ ಅಮೌಂಟ್ ಪೇ ಮಾಡಿ, ಸೊ ಇಮೇಲ್ ಐಡಿ, ಪಾಸ್ವರ್ಡ್ ಎಲ್ಲ ಕೊಟ್ಟು, ಸೊ ಗೂಗಲ್ ಪಿನ್ಗೆ ಅಪ್ಲೈ ಮಾಡಿದ್ದೀನಿ. ಸೊ ಇನ್ನೊಂದು 10-12 ಡೇಸಲ್ಲೆಲ್ಲ ಬಂದ್ಬಿಡುತ್ತೆ. ಸೊ ನಾನು ಈ ಥರ ಎಡವಟ್ಟು ಮಾಡಿಕೊಂಡೆ. ಇಲ್ಲ ಅಂದಿದ್ರೆ ಗೂಗಲ್ ಪಿನ್ ಇಷ್ಟೊತ್ತಿಗೆ ಬರಬೇಕಿತ್ತು ನನಗೆ, ಬಂದೆ ಒಂದು ವಾರ ಆಗಬೇಕಾಗಿತ್ತು, ಬಟ್ ಇನ್ನೂ ಬರಲಿಲ್ಲ. ಸೊ ನನ್ನ ಎಡವಟ್ಟು, ಯಾರ್ಯಾರು ಇವಾಗ ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ನ್ಯೂ ಕಮರ್ಸ್ ಇದ್ದೀರಾ, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಅದಾಗೆ ಬರುತ್ತೆ ಅಂತ ನಾನು ವೆಯ್ಟ್ ಮಾಡೋ ಥರ ನೀವು ವೆಯ್ಟ್ ಮಾಡಬೇಡಿ. ಅದು ಬರೋದಕ್ಕೆ $10 ಆದಮೇಲೆ ಅಪ್ಲೈ ಮಾಡಬೇಕು. ಸೊ ಅಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ ಅದು ಬರಲ್ಲ. ಅಪ್ಲೈ ಮಾಡಿದ್ಮೇಲೆ 15 ಡೇಸ್ ವರ್ಕಿಂಗ್ ಡೇಸ್ ಇರುತ್ತೆ, ಅಷ್ಟರಲ್ಲಿ ಬರುತ್ತೆ. ಸೊ ಇದು ಮೂರು ವಿಷಯ ಗೈಸ್, ಇದನ್ನು ಹೇಳಲೇಬೇಕು ಅಂತ ಹೇಳಿ ನಾನು ವ್ಲಾಗ್ನ ಮಾಡ್ತಾ ಇರೋದು. ನನಗೂ ಕಷ್ಟ ಇದೆ, ನನಗೆ ಯೂಟ್ಯೂಬ್ ವೀಡಿಯೋಸ್ ಮಾಡೋಕ್ಕೂ ಆಗ್ತಾಯಿಲ್ಲ. ನನಗೆ ಮಗಳಿದ್ದಾಳೆ, ಮಗಳು ನೋಡ್ಕೋಬೇಕು ಆ್ಯಂಡ್ ಮನೆ ಕೆಲಸಗಳು ಮಾಡ್ಕೋಬೇಕು. ಆ್ಯಂಡ್ ನಾನು ಹಳ್ಳೀಲಿ ಕೂತ್ಕೊಂಡು ನನ್ನ ಕೈಲಿ ಏನೇನು ಸಾಧ್ಯ ಅದನ್ನೆಲ್ಲ ಮಾಡೋಕ್ಕೆ, ನಿಮಗೆ ನಾನು ವೀಡಿಯೋದ ಮುಖಾಂತರ ತೋರ್ಸೋಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಆಗಲಿಲ್ವಾ, ನನಗೆ ಇಷ್ಟ ಆಗಲಿಲ್ವಾ, ದಯವಿಟ್ಟು ನನ್ನ ಚಾನಲ್ನೇ ನೋಡಬೇಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ನೀವು ಒಬ್ಬರು ಯಾವುದೋ ಒಂದು, ನಾನು ಯಾವುದೋ ಒಂದು ಮೂಲೇಲಿ ಕೂತಿದ್ದೀನಿ ಆಯಿತಾ, ನೀವು ಯಾವುದೋ ಒಂದು ಮೂಲೇಲಿ ಕೂತ್ಕೊಂಡು ನನಗೆ ಕಮೆಂಟ್ ಮಾಡಿ ಹರ್ಟ್ ಮಾಡಬೇಡಿ. ದಯವಿಟ್ಟು ನೊಂದಿರೋರಿಗೆ ಮತ್ತೆ ಮತ್ತೆ ನೋವು ಕೊಟ್ಟು ಖುಷಿ ಪಡಬೇಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇದು ನನ್ನ ವ್ಲಾಗ್ ಮಾಡೋಕ್ಕೆ ಕಾರಣ ಆಗಿತ್ತು. ಸೊ ಎಲ್ಲ ಬೇಜಾರಿನ ವಿಷಯ, ನಾನು ಒಂದು ದಿನ ಖುಷಿಯಾಗಿದ್ದರೆ ಒಂದು ವಾರ ದುಃಖದಲ್ಲಿರೋ ಥರ ಆಗುತ್ತೆ. ಸೊ ನನ್ನ ದುಃಖ ಬಿಡಿ, ನನಗೆ ಲಕ್ಷ್ಮೀ ಸಿಸ್ಟರ್ ಅವ್ರದ್ದು ನನಗೆ ಸೀರಿಯಸ್ ಆಗಿ ಆಗ್ತಾಯಿಲ್ಲ. ಯಾಕಂದರೆ ನೀನು ವ್ಯೂಸ್ಗೋಸ್ಕರ ಮಾಡ್ತಿದ್ದೀರಾ ಅಂತ ಹೇಳಿಬಿಡಿ, ನಂಗೆ ಅದು ಭಯ. ಯಾಕಂದರೆ ಲಕ್ಷ್ಮೀ ಸಿಸ್ಟರ್ ಜೊತೆ ನಾನು ಒಂದು ಮೂರು ಸಲ ಮಾತಾಡಿದ್ದೀನಿ, ನನಗೆ ಕಾಲ್ ಮಾಡಿದ್ದಾರೆ. ಅವರು ತುಂಬ ಒಳ್ಳೆಯವರು. ಅವ್ರ ಲೈಫಲ್ಲಿ ಏನೇನಾಗಿದೆ ಅಂತಲೂ ಹೇಳಿದ್ರು, ನನ್ನ ಲೈಫ್ದು ಏನು ಪ್ರಾಬ್ಲಮ್ ಆಗಿದೆ ಅಂತಲೂ ಕೂಡ ಕಾಲ್ ಮಾಡಿ ಕೇಳಿಕೊಂಡ್ರು ಅವರು ನನ್ನ ಹತ್ರ. ಹೌದಾ, ಹೀಗೀಗಾಗಿದೆಯಾ, ಈ ಥರ ಮಾಡು, ಧೈರ್ಯವಾಗಿರು ಅಂತ ಹೇಳಿ ನನಗೆ ಧೈರ್ಯ ತುಂಬಿದ್ದಾರೆ. ಆ ಉದ್ದೇಶಕ್ಕೆ ನಾನು ನನ್ನ ವ್ಲಾಗಲ್ಲಿ ಅವ್ರಿಗೆ ದೇವರು ಶಕ್ತಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಅಷ್ಟು ಬಿಟ್ಟರೆ ಯಾವುದೇ ವ್ಯೂಸ್ಗೋಸ್ಕರ ಅಲ್ಲ ಅಥವಾ ಇನ್ನೊಂದಕ್ಕೋಸ್ಕರ ಅಲ್ಲ. ಅವ್ರ ಜೊತೆ ಮಾತಾಡಿದ್ದೀನಿ ನಾನು, ಆ್ಯಂಡ್ ಮೆಸೇಜು ಕೂಡ ಮಾಡಿದ್ದೀನಿ. ಆ್ಯಂಡ್ ಇವಾಗ ಸಡನ್ನಾಗಿ ಆ ಥರ ವಿಷಯ ಗೊತ್ತಾದಾಗ ತುಂಬ ಬೇಜಾರಾಯಿತು, ಅದಕ್ಕೋಸ್ಕರ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಆ್ಯಂಡ್ ಇದೇ ಇವತ್ತಿನ ವ್ಲಾಗ್ ಆಗಿತ್ತು guys. And thank you. And ಯಾರ್ಯಾರು ಬ್ಯಾಡ್ ಕಮೆಂಟ್ಸ್ ಮಾಡಿ ಹರ್ಟ್ ಮಾಡ್ತಿದ್ದೀರಾ ಅವ್ರಿಗೂ thank you. ಯಾಕಂದರೆ ನೀವು ಹರ್ಟ್ ಮಾಡಿದಷ್ಟು ಮಾಡಿದಷ್ಟು ನನಗೆ ಇನ್ನೂ ಏನೇನಾದ್ರು ಬೆಳಿಬೇಕು, ಹೊಸ್ದಾಗಿ ವೀಡಿಯೋಸ್ ಮಾಡಬೇಕು ಅಂತ ಅನಿಸುತ್ತೆ. ಆ್ಯಂಡ್ ಯಾರ್ಯಾರೆಲ್ಲ ಬ್ಯಾಡ್ ಕಮೆಂಟ್ಸ್ ಮಾಡ್ತಿದ್ದೀರಾ ಅವರೆಲ್ಲರೂ ನಾನು ದೂರ ಇಡೋಕ್ಕೆ ಪ್ರಯತ್ನ ಪಡ್ತೀನಿ. ಆದ್ರೂ ಹರ್ಟ್ ಆಗುತ್ತೆ, ಯಾಕಂದರೆ ನಾನು ಮನುಷ್ಯಳೇ ಅಲ್ವಾ, ನನಗೂ ಹರ್ಟ್ ಆಗುತ್ತೆ. ಸೊ ದಯವಿಟ್ಟು ಮಾಡಬೇಡಿ ಆದಷ್ಟು ಬ್ಯಾಡ್ ಕಮೆಂಟ್ಸ್ ಅಂತ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್, ಬಾಯ್.